ಸಾವು ನನ್ನ ತಂಗಿನ ಎಲ್ಲ ಇವ್ರು ಮಾಡಿರೋ ಸಾಲಕ್ಕೆ ನನ್ನ ತಂಗಿನ ಬಂದು ಬಂದು ಜನಗಳು ಕೇಳ್ತಿದ್ದಾರೆ. ಯಾಕಂದರೆ ಮನೇಲಿ ಇರೋದು ನಾನೇ ಅಲ್ವಾ, ಅವಳೊಬ್ಳೆ ವಿಧವೆ ಅಲ್ವಾ, ಅವಳನ್ನೇ ಬಂದು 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 ಕೇಳ್ತಿದ್ದಾರೆ. ಅವಳಿಗೆ ಅಪ್ಪನೂ ಇಲ್ಲ, ಅಪ್ಪನೂ ಇಲ್ಲ, ಅಮ್ಮನೂ ಇಲ್ಲ, ಗಂಡನೂ ಇಲ್ಲ. ನಾನು ಅವನು ಅದಕ್ಕೆ ಮದುವೆ ಆಗಲಿಲ್ಲ. ಅವ್ನಿಗೆ ನಲ್ವತ್ತೈದು ವಯಸ್ಸಿದೆ. ನನ್ನ ಜೊತೆ ಇರಬೇಕು ಅಂತ ಅವ್ನು ಮದುವೆ ಆಗಲಿಲ್ಲ.
ಹ್ಮ್.
ನಾನು ನನ್ನ ಮಗು ಒಂಟಿಯಾಗಿ ಹೋಗ್ತೀವಿ ಅಂತ ಅವ್ನು ಮದುವೆನೇ ಆಗಿರಲಿಲ್ಲ.
ಇವರಿಬ್ರು ಗಂಡ ಹೆಂಡತಿ.
ಇವ್ರು ಇವ್ರು ಲವ್ ಮ್ಯಾರೇಜ್ ಆದರು.
ಗಂಡ ಹೆಂಡತಿ.
ಆ ಥರ ಅವ್ನು ಮದುವೆ ಆಗದೆ ನನ್ನ ಜೊತೆ ಇದ್ದ ಅವನು. ಯಾಕಂದ್ರೆ ನಾನು ಒಂಟಿಯಾಗಿ ಹೋಗ್ತೀನಿ ಒಂಟಿಯಾಗಿ, ಇವಾಗ ಒಂಟಿನೇ ಮಾಡ್ಬಿಟ್ಟು ಹೊಟ್ಟೋದ.
ಇವ್ರು ಸಾಲ ಮಾಡ್ಕೊಂಡಿದ್ಕೆ ನೀವು ಕಾರಣ ಅಂತೇಳಿ ಜನ ನಿಮ್ಮನ್ ಕೇಳ್ತಾರೆ ಅನ್ನೋ ಕಾರಣಕ್ಕೋಸ್ಕರ ನಿಮ್ಮ ಅಣ್ಣ ನಿನ್ನೆ ವಿಡಿಯೋ ಮಾಡಿ ಸೂಸೈಡ್ ಮಾಡ್ಕೊಬಿಟ್ರು ಅವರು.
ಅವ್ರು ಅವ್ರು ಸೂಸೈಡ್ ಮಾಡ್ಕೊಂಡ್ರು ನನ್ನ ತಂಗಿನ ಕಾಪಾಡಿ ಅನ್ಕೊಂಡು. ನನ್ನ ನನ್ನ ತಂಗಿದೇನು ತಪ್ಪಿಲ್ಲ, ಅವಳನ್ನ ಕಾಪಾಡಿ ಅನ್ಕೊಂಡು, ಯಾರು ನೋಡಿದ್ರು ಕಾಪಾಡಿ ನನ್ನ ತಂಗಿನ ಅನ್ಕೊಂಡು ಅವ್ನು ಸೂಸೈಡ್ ಮಾಡ್ಕೊಂಡ.
ಈಗ ಇವ್ರು ಸುರುತಿರೋಗಿದ್ದಾರೆ.
ಅದಕ್ಕೋಸ್ಕರ ಅವ್ನು ಸೂಸೈಡ್ ಮಾಡ್ಕೊಂಡ.
ತಮ್ಮ ಹೆಸರು ಮೇಡಮ್?
ಮೇರಿ ಶರೀನ್,
ಮೇಡಮ್, ಇವ್ರಿಗೆ ಯಾವ ಏರಿಯಾ ಮೇಡಮ್? ಯಾವ ಏರಿಯಾ ಮೇಡಮ್? ಯಾವ್ದು ಮನೆ?
ವಿದ್ಯಾನಗರ, ಸಿದ್ಧಾರ್ಥಲ್ಲೇ ಹುಟ್ಟಿದೆಯಲ್ಲ.
ವಿದ್ಯಾನಗರ ನೀವಿದ್ದದ್ದು ಅವ್ರು ನಿಮ್ಮ ಅಣ್ಣ ಇದ್ದಿದ್ದು.
ಇವರು ಅಲ್ಲೇ ಇದ್ದಿದ್ದು, ನಮ್ಮನೇಲೇ ಇದ್ದಿದ್ದು. ಏನೋ ಒಂದ್ ಸ್ವಲ್ಪ ಮಾತಾಡ್ಬಿಟ್ಟು ಬಾಡಿಗೆ ಮನೆಗೆ ಹೋದ್ರು. ಈ ಕಡೆ ಪಕ್ಕ ರೋಡಲ್ಲೇ ಎರಗ್ನಳ್ಳಿ, ಒಂದು ರೋಡ್ ಈ ಕಡೆಗೆ ಎರಗ್ನಳ್ಳಿ, ಈ ಕಡೆ ಒಂದು ವಿದ್ಯಾನಗರ.
ಈಗ ಮಕ್ಳೇ
ಈ ಮಕ್ಳು ಬೇಡ ಅಂತ ಹೇಳಿದ್ರು. ಯಾಕಂದ್ರೆ ನನ್ಗೊಬ್ಳು ಮಗಳಿದ್ದಾಳೆ, ನನ್ಗೆ ಮಗಳಿದ್ದಾಳೆ, ಅಯ್ಯೋ ನಾಲ್ಕು ಜನನ ಅದೊಂದು ಮಗುನೇ ಸಾಕೋಣ ಅಂತಂದ್ರು. ಯಾಕಂದ್ರೆ ಹಸ್ಬೆಂಡ್ ಇಲ್ಲ ಅಲ್ಲ.
ಎಲ್ಲ ಕೂಡು ಕುಟುಂಬದಲ್ಲಿ ಚೆನ್ನಾಗಿದ್ರಿ.
ಒಪ್ಪ ತುಂಬಾ ಚೆನ್ನಾಗಿದ್ವಿ.
ನಾಲ್ಕು ಜನ ಅಂದ್ರೆ ಇಬ್ಬರು ಅಣ್ಣಂದಿರು, ನೀವು ಮತ್ತೆ ಮೇಡಮ್?
ಅಕ್ಕ ಅವರು ಅಂದ್ರೆ ಅವ್ರು ಬೇರೆ ಇದ್ದಾರೆ, ಅವ್ರಿಗೂ ನಮ್ಮ ಫ್ಯಾಮಿಲಿಗೆ ಅಷ್ಟು ಟಚ್ ಇಲ್ಲ. ಅವ್ರು ಆಗಿಂದನೂ ಬೇರೆನೇ. ಅವ್ರು ಬೆಳಗ್ಗೆ ಹೋಗ್ತಾರೆ, ರಾತ್ರಿ ಬರ್ತಾರೆ, ಬರೋದೇ ಇಲ್ಲ ಮನೆಗೆ. ಯಾವಾಗಲೂ ಒಂದು ತಿಂಗ್ಳಿಗೆ ಒಂದ್ಸರಿ ಬರ್ತಾರೆ ಅಷ್ಟೇ. ಅವ್ರಿಗೆ ಏನು ಗೊತ್ತಾಗಲ್ಲ ಈ ಮನೆಯಲ್ಲಿ ಏನು ನಡೀತಿದೆ ಅನ್ನೋದು ಅವಳಿಗೆ ಗೊತ್ತಿಲ್ಲ. ಬಟ್ ಗೊತ್ತು, ಸಾಲ ಮಾಡ್ಕೊಂಡು ಏನೋ ಮಾಡ್ಕೊಂಡಿದ್ದಾರೆ ಅನ್ನೋದು ಗೊತ್ತು. ಬಟ್ ಬೇರೆ ವಿಷಯಗಳು ಅವಳಿಗೆ ಗೊತ್ತಿಲ್ಲ.
ಓಕೆ, ನಿನ್ನೆ ನಿಮ್ಮ ಅಣ್ಣ ತೀರೋದ್ಮೇಲೆ ಇವರು ಕಾಂಟ್ಯಾಕ್ಟ್ ಮಾಡೋ ಪ್ರಯತ್ನ ಮಾಡ್ಲಿಲ್ವಾ ನೀವು ಕಂಪ್ಲೇಂಟ್ ಕೊಟ್ಟ ಮೇಲೆ?
ಫೋನ್ ರಿಂಗ್ ಆಗ್ತಾನೆ ಇತ್ತು, ಫೋನ್ ರಿಂಗ್ ಆಗ್ತಾನೆ ಇತ್ತು, ರಿಸೀವ್ ಮಾಡ್ತಿಲ್ಲ.
ರಿಸೀವ್
ಜೋಶಿ ಫೋನ್ ಮಾಡಿದ್ರು ನನಗೆ. ಜೋಶಿ ಫೋನ್ ಮಾಡಿಬಿಟ್ಟು ಈ ಥರ ಸೂಸೈಡ್ ಮಾಡ್ಕೋತೀನಿ ಶರಿ, ನೀನು ಮಾಡ್ಕೊಬಿಡಪ್ಪ ಜೋಶಿ.
ಇವ್ರ ಇವ್ರ ಇನ್ನೊಬ್ರು.
ಇವರಲ್ಲ ಅಣ್ಣ, ಎಲ್ಲರೂ ಜನಗಳೆಲ್ಲ ಬಂದು ನಿನ್ ಕಿತ್ತು ತಿಂತಾರೆ ಮಗಳೇ ಹಂಗೆ ಅನ್ನೋದು.
ನಿನ್ನೆ ನಿನ್ನೆ ತೀರೋದು.
ಶರ ನೀನು ಮಾಡ್ಕೊಬಿಡಪ್ಪ, ಮಗುನ ಮಗುನ ಸಾಯಿಸ್ಬಿಡು, ಯಾಕಂದ್ರೆ ಮಗುನ ಯಾರು ನೋಡ್ಕೊಳ್ಳಲ್ಲ, ಮಗುನೆಲ್ಲ ಏನಾರು ಏನಾರು ಮಾಡ್ಬಿಡ್ತಾರೆ, ಚೆನ್ನಾಗಿರೋ ಮಗು ಅಲ್ವಾ, ಏನಾರು ಮಾಡ್ಕೊ ಮಾಡ್ತಾರೆ, ನೀನು ಮಾಡು. ನಾನು ಹೇಳ್ತೇನೆ ಫೋನ್, ನಂಗೆ ಸಾಯ್ಸಕ್ ಆಗ್ತಿಲ್ಲ, ಸಾಯ್ಸಕ್ ಆಗ್ತಿಲ್ಲ ಮಗುನ ಅಂತ ಹೇಳ್ತಿದ್ದೀನಿ. ಸಾಯಿಸ್ಬಿಡು ಶರಿ ಅಂತಂದ್ರು. ಸಾಯಿಸ್ಬಿಡು ಪಾಪುನ ಅಂತಂದ್ರು. ಈಗ ಅದಾದ್ಮೇಲೆ ನೀನು ಸತ್ತೋಗು, ಆಗಲ್ಲ ನಮಗೆ ಬದುಕಕ್ಕೆ, ನಮ್ಗೆ ಈ ಥರ ಸಾಲ ಎಲ್ಲ ನಮ್ಗೆ ಆಗಲ್ಲ, ಏನ್ ಮಾಡಿದ್ರು ತೀರ್ಸಕ್ಕಾಗಲ್ಲ, ನಮ್ಮ ಕೈಲಿ ಅದು ಶಕ್ತಿ ಇಲ್ಲ ಸಾಲ ತೀರ್ಸಕ್, ಮಾನ ಮರ್ಯಾದೆಯಿಂದ ಬದುಕ್ದವ್ರಲ್ವ ನಾವು.
ಪ್ರಶ್ನೆ, ಇವರಿಬ್ರು ಸಾಲ ಮಾಡಿದ್ಕೆ ನೀವಿಬ್ರು ಯಾಕೆ ಸಾಯ್ಬೇಕು?
ಇವರಿಬ್ರು ಸಾಲ ಮಾಡಿ ಇವರು ಒಪ್ಕೊ ಇದ್ ಕೊಡಕ್ಕೆ ರೆಡಿ ಇಲ್ಲ. ನಮ್ಮ ಮನೇಲಿ ಇತ್ಕೊಂಡು ಸಾಲ ಮಾಡಿದ್ದು, ನಮ್ದು ಸ್ವಂತ ಮನೆ, ನಮ್ಮ ಮನೇಲಿ ಇತ್ಕೊಂಡು ಇವ್ರು ಸಾಲ ಮಾಡಿದ್ದು. ಈ ನನ್ಗೂ ಅವಳಿಗೂ ಒಂದ್ ಸ್ವಲ್ಪ ಜಗಳ ಆಯ್ತು, ಈ ದುಡ್ಡಿನ ವಿಷಯದಲ್ಲಿ ಜಗಳ ಆದಾಗ ಅವಳು ಬೇರೆ ಮನೆಗೆ ಹೋಗಿದ್ದು. ಸಾಲದವರೆಲ್ಲ ನಮ್ಮ ಮನೆಗೆ ಬರ್ತಿದ್ದಾರೆ.
ಎಷ್ಟು ತಿಂಗಳಾಯ್ತು ಬೇರೆ ಮನೆಗೆ ಹೋಗಿ?
ಅವಳು ಒಂದ್ ಎಂಟು ತಿಂಗಳಾಗಿರುತ್ತೆ
ಅಂದಾಜು ಎಷ್ಟು ಸಾಲ ಇತ್ತು ಮೇಡಮ್?
ಮಾಡ್ಕೊಂಡಿದ್ದಾರೆ.